ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಫೆಬ್ರವರಿ 22. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಕಲಬುರಗಿ ಮಾರ್ಕೆಟಲ್ಲಿ ಆ್ಯಾವ್ರೇಜ್ ವೆರೈಟಿ ಕಡಲೆಕಾಳನ್ನು ನೋಡಿದರೆ ಕನಿಷ್ಠ ಬೆಲೆ ಬಂದು 6369, ಗರಿಷ್ಠ ಬೆಲೆ 6453, ಮಧ್ಯಸ್ಥ ಬೆಲೆ 6408. ಇನ್ನು ಕೊಟ್ಟೂರು ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ 6476, ಗರಿಷ್ಠ ಬೆಲೆ 6532, ಮಧ್ಯಸ್ಥ ಬೆಲೆ 6497. ಇನ್ನು ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಆವ್ರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 6081, ಗರಿಷ್ಠ ಬೆಲೆ 6271, ಮಧ್ಯಸ್ಥ ಬೆಲೆ 6141. ಬಾಗಲಕೋಟೆ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 6349, ಗರಿಷ್ಠ ಬೆಲೆ 6498, ಮಧ್ಯಸ್ಥ ಬೆಲೆ 6437. ಬೀದರ್ ಮಾರ್ಕೆಟಲ್ಲಿ ಜವಾರಿ ಕಡಲೆಕಾಳು ಕನಿಷ್ಠ ಬೆಲೆ 4975, ಗರಿಷ್ಠ ಬೆಲೆ 6432, ಮಧ್ಯಸ್ಥ ಬೆಲೆ 6251. ಯಾದಗಿರಿ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ 6429 ರೂಪಾಯಿ. ಇದು ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಸಹ ಒಂದೇ ರೀತಿಯಾಗಿದೆ, 6429. ಇನ್ನು ರಾಮದುರ್ಗ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 6329, ಗರಿಷ್ಠ ಬೆಲೆ 6359, ಮಧ್ಯಸ್ಥ ಬೆಲೆ 6334. ಇನ್ನು ನಾವು ರಾಯಚೂರು ಮಾರ್ಕೆಟಲ್ಲಿ ಜವಾರಿ ಕಡಲೆಕಾಳು ಕನಿಷ್ಠ ಬೆಲೆ 6311, ಗರಿಷ್ಠ ಬೆಲೆ 6651, ಮಧ್ಯಸ್ಥ ಬೆಲೆ 6489. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5239, ಗರಿಷ್ಠ ಬೆಲೆ 6560, ಮಧ್ಯಸ್ಥ ಬೆಲೆ 6121. ಇನ್ನು ನಾವು ಶಿವಮೊಗ್ಗ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ 6000, ಗರಿಷ್ಠ ಬೆಲೆ 6800, ಮಧ್ಯಸ್ಥ ಬೆಲೆ 6400. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕನಿಷ್ಠ ಬೆಲೆ 1510, ಮ್ಯಾಕ್ಸಿಮಮ್ ಬೆಲೆ 9991, ಮಧ್ಯಸ್ಥ ಬೆಲೆ 7335. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5311, ಗರಿಷ್ಠ ಬೆಲೆ 6495, ಮಧ್ಯಸ್ಥ ಬೆಲೆ 6199. ಇಲ್ಲಿ ನಾವು ಅತ್ಯಧಿಕವಾಗಿ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕಡಲೆಕಾಳು 9991 ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.